ಅತ್ತೆ, ರಾತ್ರಿಗೆ ಸೊಪ್ಪಿನ ಪಲ್ಯ ಮಾಡಿ ಅಕ್ಕಿ ರೊಟ್ಟಿ ಮಾಡೋಣ್ರಿ. ಹ್ಞೂ ನವ, ಒಂದು ನಾಲ್ಕೈದು ರೊಟ್ಟಿ ಮಾಡ್ತೀನಿ ನೋಡ್ಗಂಗ. ಬೆಳಗ್ಗೆ ಚಪಾತಿ ತಿಂದಿದ್ದು ಒಟ್ಟ ಸಮಾಧಾನನ ಆಗಲಿಲ್ಲ ನನಗೆ. ರೊಟ್ಟಿ ಬಿಟ್ರೆ ಈ ಉಪ್ಪಿಟ್ಟು ಏನೇನೋ ಅಂತಾರಲ್ಲ ಅವು ಇವು ತಿಂದ್ರೆ ಬರೇ ಗ್ಯಾಸ್ಟ್ರಿಕ್ ಆಗ್ಬಿಡ್ತೈತವ ನನಗೆ. ಮಾಡು ನೋಡೋಣ, ಬೆಳಗ್ಗೆ ಪಲ್ಯಗೆ ಹಿತ್ತಲ ಕಡೆ ಹೋಗಿ ನಾನು ಬೆಂಡೆಕಾಯಿ ಕಿತ್ಕೊಂಡು ಬರ್ತೀನಂತ. ಈಗ ಸೊಪ್ಪಿನ ಪಲ್ಯ ಮಾಡಿ ಹಾಕೈತಲ್ಲ ಎಲ್ಲರಿಗೂ, ಹಾಕೈತ್ ಬಿಡು. ನಾನು ನೆಂಚ್ಕೊಳಕ್ಕೆ ಒಂದು ಸ್ವಲ್ಪ ಸೊಪ್ಪಿನ ಪಲ್ಯ ಮಾಡೋಣ ಅಂತಿದ್ನಿ, ಬಿಡು. ಮತ್ತು ಬೆಳಗ್ಗೆ ಆಗ್ತೈತ ಇಲ್ಲ ಅಂತ ಸುಮ್ಮನಾದ್ನವ. ಮಾಡು. ಮಧ್ಯಾಹ್ನದ ಸಾರು ಉಳ್ದೈತಲ್ಲ, ಬೇಳೆ ಸಾರು ಒಂದು ಸ್ವಲ್ಪ ಅಕ್ಕಿ ಇಟ್ಬಿಡು. ಅವ್ರು ಎರಡು ಎರಡು ರೊಟ್ಟಿ ತಿಂದು ಒಂದು ಸ್ವಲ್ಪ ಅನ್ನ ಊಟ ಮಾಡ್ಬಿಡೋಣ. ಈ ಹುಡುಗರೇನೋ ಒಂದು ರೊಟ್ಟಿ ತಿನ್ನೋದೇ ಹೆಚ್ಚವ್ರು, ಅರ್ಧ ಅರ್ಧ ತಿಂದು ಊಟ ಮಾಡ್ತಾರೆ. ಒಂದು ಭಾಳ ಬೇಡ, ಒಂದು ಆರೇಳು ರೊಟ್ಟಿ ಮಾಡಿ ಸಾಕು. ನಿಮ್ಮ ಮಾವ ಮೂರು ತಿಂದ್ರೆ ತಿಂತೈತೆ, ನಾನೊಂದು ಎರಡು ನೀನೊಂದೆರಡು ಅಷ್ಟು ಮಾಡಿ. ಭಾಳೇನು ಬೇಡ, ಉಳಿದ್ರೆ ಮತ್ತು ಬೆಳಗ್ಗೆ ಅಷ್ಟೊತ್ತಿಗೆ ಗಟ್ಟಿ ಆಗ್ಬಿಡ್ತಾವು. ಅಕ್ಕಿ ಹಿಟ್ಟೇನು ಖಾಲಿ ಆಗಕ್ಕೆ ಬಂದೈತಲ್ಲ? ಹೌದ್ರಿ ಅತ್ತೆ, ಇನ್ನೊಂದು 2-3 ದಿನ ಅಷ್ಟ ಆಕೈತೆ ನೋಡಿ ಹಿಟ್ಟು. ಇನ್ನೊಂದು 2 ದಿನ ಅಷ್ಟ ಆಕೈತೆ. ಅಯ್ಯ, ಬೆಳಗ್ಗೆ ಹೇಳಿದಿದ್ರೆ ತೊಳೆದು ಹಾಕ್ತಿದ್ನಲ್ಲವ. ಇರ್ಲಿ ತಗೋ, ನಡಿತೈತಿ. ಈಗ ಟೈಮ್ 3 ಗಂಟೆ ಆಗೋಗ್ಬಿಟ್ಟೈತೆ. ಈಗ ತೊಳ್ದು ಹಾಕಿದ್ರೆ ಒಣಗಲ್ಲ ಏನಿಲ್ಲ ಅವು. ಮತ್ತು ರಾತ್ರಿಗೆ ಇಲಿ ಪಲಿ ಇರ್ತಾವು, ಅವಕ್ಕೆ ಬಚ್ಚಿಡಕ್ಕೆ ಸಾಕಾಗ್ಬಿಡ್ತೈತಿ. ಇರಲಿ, ನಾಳೆ ಒಂದು ಸ್ವಲ್ಪ ಜಲ್ದಿ ಎದ್ದು ತೊಳ್ದು ಹಾಕಿನಿ. ಬಿದಿರಿನ ಪುಟ್ಟಿಲಿ ಹಾಕಿಟ್ರೆ ಎಲ್ಲ ನೀರು ಇಳ್ಕೊತೈತೆ. ಮಧ್ಯಾಹ್ನ ಅಷ್ಟೊತ್ತಿಗೆ ಒಣಗಿಬಿಡ್ತಾವೆ. ಒಣಗಿದ್ರೆ ಎಲ್ಲ ಹಸ ಮಾಡಿ ಗಿರ್ನಿಗೆ ಹೋಗಿ ಬರ್ತೀನಂತ. ಈಗ ಬೇಡ ತಗೋ, ಇರಲಿ, ಟೈಮ್ ಆಗ್ಬಿಟ್ಟೈತೆ. ಈಗ ಎಲ್ಲ ಒಣ ಹಾಕಕ್ಕೂ ನೋಡಿ ಬಿಸಿಲ ಇಲ್ಲ, ಎಲ್ಲ ನೆರಳು ಬಂದ್ಬಿಟ್ಟೈತೆ. ನಾಳೆ ತೊಳ್ದು ಹಾಕೊಂಡ್ ತಗೋ. ಹ್ಞೂ ಆಯ್ತು ರೀ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದಾರ ಅಂತ ಅನ್ಕೊಳತ್ತೀನಿ. ನಾವು ಆರಾಮದ ನೋಡ್ರಿ ಫ್ರೆಂಡ್ಸ್. ಕೌದಿ ಒಲೆ ಕುಂತೇನೆ ನೋಡ್ರಿ, ಚಸ್ಮಾ ಹಾಕೊಂಡೇನಿ, ಹೆಂಗೆ ಕಾಣತ್ತೇನ್ರಿ? ಮೊನ್ನೆ ವಿಡಿಯೋದಲ್ಲಿ ಭಾಳ ಮಂದಿ ಚಸ್ಮಾ ಸೂಪರ್ ಸೂಪರ್ ಅಂತ ಕಾಮೆಂಟ್ ಹಾಕಿದ್ರಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ನಿನ್ನೆ ಮೊನ್ನೆ ವಿಡಿಯೋನ ಹಾಕೋಕ್ಕಾಗಿಲ್ರಿ ಫ್ರೆಂಡ್ಸ್. ನನಗಂತೂ ಈ ವಿಡಿಯೋ ಮಾಡೋದ ಒಂದು ದೊಡ್ಡ ಇದಾಗ್ಬಿಟ್ಟೈತ್ರಿ. ಹಿಂದ್ಗಡೆ ಮನೆ ಕಟ್ಟಿ ಎಲ್ಲ ಆಗೈತ್ರಿ. ನನ್ನ ನಿನ್ನೆ ಕಮ್ಯುನಿಟಿ ಪೋಸ್ಟ್ನು ಹಾಕಿದ್ದೆ ರೀ. ನಿನ್ನೆ ನನಗೆ ಏನು ಹರಸಾಹಸ ಮಾಡಿದ್ರು ವಿಡಿಯೋನ ಹಾಕೋಕ್ಕಾಗಿಲ್ರಿ. ಅವರು ಕೊಟ್ಟ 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 ಅಂತ 6:30 ಮಟನು ಡ್ರಿಲ್ಲಿಂಗ್ ಮಿಷನ್ನು ಅವು ಇವು. ಮನೆ ಅಂತಂದ್ರೆ ಒಂದು ಕೆಲಸ ಇರ್ತೈತೇನ್ರಿ ಅಪ್ಪ. ಕಿಟಕಿ ಅವು ಕಬ್ಬಣ ಕಟ್ ಮಾಡೋದು. ಇಷ್ಟು ದಿನ ಅವು ಮೇಲೆ ನೀರು ಇದು ಮಾಡಿದ್ರ ರೀ, ಕ್ಯೂರಿಂಗ್ ಆಗಕ್ಕೆ ನೀರು ಅದು ಅಂತೂ ದಬಾ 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 ನಮ್ಮ ಕಿಟಕಿ ಹತ್ರನ ಸುರಿಯೋದ್ರಿ. ದಿನಕ್ಕೊಂದು 3-4 ಸತಿ 5 ಸತಿ ಹಾಕ್ತಿದ್ರ ರೀ. ಅದು ನಾನು ಎಲ್ಲ ಹೈಡ್ ಮಾಡಿ ಮಾಡಿ ವಿಡಿಯೋ ಮಾಡ್ತಿದ್ನಿ ರೀ. ವಿಡಿಯೋ ಮಾಡೋದು ಭಾಳ ಕಷ್ಟ ಐತ್ರಿ ಅಪ್ಪ. ಏನು ಮಾಡೋದು, ತಲೆನೋವು ಬರತೈತ್ರಿ ನಂಗೆ ವಿಡಿಯೋ ಮಾಡೋಕೆ. ಏನೋ ಎಷ್ಟು ಆಗ್ತೈತೆ ಅಷ್ಟು ಮಾಡತ್ತೀನಿ ರೀ.
ಗಂಗಾ ಗಂಡನ ಮತ್ತೆ ಭಾಳ ಜನ ಕೇಳ್ತಾ ಇದ್ದೀರಿ, ಅದ ಮಾಡೋಣಂತ ಇದೀನಿ ನೋಡ್ರಿ ಫ್ರೆಂಡ್ಸ್. ನಂಗೆ ಒಂದು ಸ್ವಲ್ಪ ಟೈಮ್ ಬೇಕು, ಯಾಕಂದ್ರೆ ಒಂದು ಸ್ವಲ್ಪ ಗಿಫ್ಟ್ ಎಲ್ಲ ತೊಗೊಂಡು ಬರ್ತಾರಲ್ರಿ, ಅದೊಂದು ಸ್ವಲ್ಪ PNG cut ಮಾಡ್ಕೋಬೇಕು. ಅವು ಗಿಫ್ಟು ಎಲ್ಲ ತಗೊಂಡು ಇವಾಗ ಇಲ್ಲಿ ಏನೇನು ವಸ್ತು ಇಟ್ಟಿದ್ದೀನಿ ಅವೆಲ್ಲ ಸುಮ್ಮನೆ ಕಾಣಿಸಲ್ರಿ. ನಾವು ಹೋಗಿ ಗೂಗಲ್ ಸರ್ಚ್ ಮಾಡಿ ಎಲ್ಲ ಅವು ಕಟ್ ಮಾಡ್ಕೋಬೇಕ್ರಿ. ನನಗಂತೂ ಒಂದೊಂದು ಸಲ ವಿಡಿಯೋ ಮಾಡೋಕೆ ಬ್ಯಾಸರ ಬಂದುಬಿಡ್ತೈತ್ರಿ ಅಪ್ಪ. ಮೊದಲ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಐತೆ, ಅದರಲ್ಲಿ ಹುಡುಗರು ಕಾಡಿಸೋದು, ಮನೆ ಕೆಲಸ ಅವು ಇವು ಅಂತಂದ್ರೆ ಏನು ಬೇಡಪ್ಪ, ಸುಮ್ಮನೆ ನೆಮ್ಮದಿಯಾಗಿರೋನು ಅನ್ಸುತ್ತೆ. ಅಂದರೆ ಏನು ಮಾಡೋದ್ರಿ ಇವಾಗ? ಪಾಪ ಕತೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ ರೀ. ಎಲ್ಲರಿಗೂ ಕ್ಯೂರಿಯಾಸಿಟಿ ಇರುತ್ತೆ, ಮುಂದೆ ಏನಾಗುತ್ತೆ ಏನಾಗುತ್ತೆ. ಮೊನ್ನೆ ನಾನು ಯೋಚನೆ ಮಾಡಿದ್ದೆ ರೀ, ಇದು ಶಿವರಾತ್ರಿ ಹಬ್ಬ ಬಂದ್ಬಿಡ್ತ್ರಿ ಅಷ್ಟರಲ್ಲಿ ನಾನು ಗಂಗಾ ಗಂಡಂದ ವಿಡಿಯೋ ಹಾಕೋಣಂತಾನೆ ಭಾಳ ಯೋಚನೆ ಮಾಡ್ತಿದ್ದೆ ರೀ. ಇವಾಗ ಹೆಂಗೆ ಮಾಡೋಣ, ಬರೋ ಥರ ಮಾಡ್ಬೇಕಂತಿದ್ದೀನಿ ರೀ. ಮಾಡ್ತೀನಿ ರೀ. ಎಲ್ಲರೂ ಅದ ಕಾಯ್ತಾ ಇದ್ದೀರಿ ಅಂತ ಗೊತ್ತು. ಪಾಪ ಒಬ್ಬರು ಸಿಸ್ಟರ್ ಅಂತೂ ಅವರು ಈ ಕಡೆ ಎಲ್ಲಿ ಪಾವಗಡ ಸೈಡ್ ಅವರೇನೋ, ಅವರು ಕಾಮೆಂಟ್ ಹಾಕೇ ಹಾಕೋರು, ಗಂಗಾ ಗಂಡಂದ ವಿಡಿಯೋ ಹಾಕ್ರಿ ಅಕ್ಕ ಹಾಕ್ರಿ ಅಕ್ಕ ಅಂತ. ಖಂಡಿತ ಮಾಡ್ತೀನಿ ರೀ. ಯೋಚನೆ ಮಾಡ್ಬೇಕಲ್ರಿ ಇವಾಗ ಯಾವುದೋ ಪಿಕ್ಚರಿಂದು ಯಾವುದಾದ್ರು ಅಂತಂದ್ರೆ ನಾವು ಸಡನ್ನಾಗಿ ಮಾಡಿ ಹಾಕಕ್ಕಾಗ್ತೈತ್ರಿ. ಇದು ನಾವು ಸ್ವಂತ ತಲೆಯಲ್ಲಿ ಕ್ರಿಯೇಟ್ ಮಾಡಿ ಮಾಡ್ತಾ ಇರೋ ಕತೆ ಅಂತಂದ್ರೆ ಇವಾಗ ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ಅದು. ನಾವು ಏನು ಯೋಚನೆ ಮಾಡಿ ಮಾಡ್ತೀವಿ ಅದೇ ಕತೆ ನಿಮ್ಗೆ ಬರುತ್ತೆ. ಆದಷ್ಟು ಬೇಗ ನೀವು ಗಂಗಾ ಗಂಡನ ನೋಡೋ ಥರ ನನ್ನ ಕತೆ ತಗೊಂಡು ಬರ್ತೀನಿ ರೀ, ಕಾಯ್ರಿ. ಯಾರ್ಯಾರೆಲ್ಲ ಕಾಯ್ತಾ ಇದ್ದೀರಿ ಅಂತ ದಯವಿಟ್ಟು ಕಾಮೆಂಟ್ ಹಾಕ್ರಿ. ಬರ್ರಿ ಫ್ರೆಂಡ್ಸ್, ಈಗ ಕತೆ ಮುಂದುವರ್ಸೋಣ. ಭಾಳ ಮಾತಾಡ್ಬಿಟ್ಟೆ ರೀ ನಾನು. ನನಗೆ ಭಾಳ ಮಾತಾಡಬಾರ್ದು ಅಂತ ಅನ್ಕೊಂಡಿದ್ದೆ ರೀ, ಆದ್ರೆ ಅದು ಮಾತಾಡ್ತಾ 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 ಮಾತಾಡೇ ಬಿಡ್ತೀನಿ ರೀ. ಕೌದಿ ಹೊಲ್ಯಾಕೆನೋ ಕುಂತ್ ಬಿಡ್ತೀನಿ, ಆದ್ರೆ ಆಗ್ಲೆಲ್ಲ ನಿನ್ಗೆ ಕರೆದು ಕರೆದು ದಾರ ಏರ್ಸೋದ ಆಯ್ತು. ಚಸ್ಮಾ ಹಾಕೊಂಡು ಏನು ಪ್ರಯೋಜನ? ಏನು ಪಾಯಿಂಟ್ ಗಿಂಟ್ ಹೋಗೈತ ಏನೋ ಇದು ಒಟ್ಟೆ ನೀನೊಂದು ಬಾಕಿ ಇದ್ದೆ ಬಾರಪ್ಪ. ಈಗ ಇಲ್ಲಿ ಸೌಂಡ್ ಆಗತೈತಂತ ನಾನು ಇದು ಮಾಡತ್ತೀನಿ. ಇಲ್ಲಿ ನೋಡ್ರಿ ಇವಾಗ ಅಲ್ಲಿ ಲೊಚ್ಚುಗುಡ್ತು ನೋಡ್ರಿ ಫ್ರೆಂಡ್ಸ್. ಹಿಂಗೆ ವಿಡಿಯೋ ಮಾಡ್ಬೇಕಾದ್ರೆ ಏನಾದರೂ ಒಂದು ನನ್ನ ಮಗಳು ಏನಾದರೂ ಒಂದು ಬಿಸಾಕ್ತಾಳ್ರಿ, ಇಲ್ಲ ಅಂದ್ರೆ ಗಾಡಿ ಪಾಸ್ ಆಗಿ ಅವರು ಹಾರ್ನ್ ಹೊಡ್ಕೊಂತನ ಪಾಸ್ ಆಗ್ತಾರ್ರಿ, ಅಲ್ಲಿ ಲೊಚ್ಕೊಡ್ತೈತೆ. ಏನೋ ಒಂದು ಸೌಂಡ್ ಬರ್ತಾ ಇರ್ತಾವ್ರಿ. ಸುಮ್ಮನೆ ಅದು ಬಂದ್ರೆ ಬರಲಿ ಅಂತ ನಾವು ವಿಡಿಯೋ ಮಾಡಿದ್ರೆ ಏನಾಗಲ್ಲ ಅನ್ಸುತ್ತೆ. ನಾವು ಮತ್ತು ನಿಮ್ಗೆ ನೋಡೋರಿಗೆ ಏನಾದರೂ ಇದು ಮಾಡ್ತೀರಂತ ನಾವು ವಿಡಿಯೋನ ಅದನ್ನು ಕಟ್ ಮಾಡಿ ಮಾಡಿ ಹಾಕ್ತಾ ಇರ್ತೀನಿ. ಆದರೆ ಇವತ್ತು ಅಲ್ಲಿ ಲೊಚ್ಚುಗೊಟ್ಟಿರೋದು ಎಡಿಟ್ ಏನು ಮಾಡಲ್ರಿ, ಹಂಗೆ ಹಾಕ್ತೀನಿ ರೀ ನಾನು. ಏನೋ ಒಂದು ಖುಷಿ ಆಗ್ತೈತ್ರಿ ಅದು ಕೇಳಿದಾಗ. ಕೌದಿ ಹೊಲ್ಯಾಕೆ ನಾವು ಕುಂತ್ ಬಿಡ್ತೀನವ, ಆದರೆ ಇದು ದಾರ ಆಗ್ಲೆಲ್ಲ ಉಚ್ಕೊಳ್ಳೋದಕ್ಕೆ ಪಾಪ ನಿನ್ಗೆ ಕರೆಯೋದಾಗತೈತೆ. ಈ ಚಸ್ಮಾ ಇದ್ದ ಏನು ಪ್ರಯೋಜನ? ಪಾಯಿಂಟ್ ಗಿಂಟ್ ಹೋಗೈತ ಏನವ ಇದು, ಇಲ್ಲಾಂದ್ರೆ ಮೊದಲು ಕಾಣಿಸ್ತಿತ್ತು. ನೋಡೋಣ, ಮೊನ್ನೆ ಹೋಗಿತ್ತು ನಿಮ್ಮ ಮಾವ ಕೊಟ್ಟು ಕಳ್ಸಿದ್ರೆ ಆಗೋದು, ನೆನಪ ಬರಲ್ಲ ಅದು ಹೋಗ್ಬೇಕಾದ್ರೆ. ನೋಡೋಣ, ನಾನು ನೀನು ಒಂದಿನ ಸಂತೆಗೆ ಹೋಗೋಣ ನಡಿ. ಹೋದ್ರೆ ಈ ಪಾಯಿಂಟ್ ಏನು ಹೋಗೈತೆ, ಆದ್ರೆ ಎಲ್ಲಿ ಹೊಸ ತಗೋ ಅಂತ ಹೇಳಿದ್ರೆ ಅಷ್ಟಕ್ಕೊಂದು ದುಡ್ಡು ಎಲ್ಲಿಂದ ಬರ್ಬೇಕವ, ಬೇಡ ನೋಡೋಣ. ರಾಜು ಬರಲಿ, ರಾಜು ಬಂದಾಗ ಹೊಸದು ತಗೋತೀನಿ.
ಅತ್ತೆ, ಸುಜಿ ದಾರದಲ್ಲಿ ಏರ್ಸ್ಕೊಡ್ತೀನಿ ಕೊಡ್ರಿ. ನಾನು ಬೇಡ ತಡಿ, ನೋಡ್ತೀನಿ ಏರ್ಸಾಕ್ ಬರ್ತೈತೆ. ಮತ್ತೆ ಆಗ್ಲೆಲ್ಲ ಪಾಪ ಎಲ್ಲಿ ನೀನು ಬಂದು ಬಂದು ಏರ್ಸ್ಕೊಡೋದಾಕೈತೆ. ನಾನು ಒಂದು ಎರಡು ಮೂರು ಸತಿ ಏರ್ಸೀನಿ, ನೋಡೋಣ ತಡಿ. ಹ್ಞೂ ಹ್ಞೂ ಹಿಂಗ ಒಂದು ಸ್ವಲ್ಪ ಕಾಣತೈತೆ, ಕೆಳಗೆ ಇಟ್ಕೊಂಡ್ರೆ ಒಟ್ಟ ಏನು ಕಾಣತಿಲ್ಲ. ಇಲ್ಲವ, ಏರ್ಸಾಕ ಬರತಿಲ್ಲ ಇದು. ಗಂಗಾ, ಒಂಚೂರು ಏರ್ಸ್ಕೊಡ್ಬಾ. ಒಂದು ಎರಡು ಬಟ್ಟೆ ಹಚ್ಚಿ ಹೊಲ್ದು ಇಟ್ಬಿಡ್ತೀನಿ. ಇದು ಕೌದಿ ಊಟ ಮಾಡ್ದಾಗಿನಿಂದ ಕುಂತೀನಿ, ಸೊಂಟ ನೋವು ಬಂತವ ನನಗೆ, ಒಂದು ಸ್ವಲ್ಪ ತುಳ್ಕೋತೀನಿ. ಅದಕ್ಕೆ ಅನ್ನೀರು ಯಾವಾಗಲೇ ಏರ್ಸ್ಕೊಡ್ತೀನಿ ಅಂತಂದ್ರೆ ಬ್ಯಾಡ್ ನಾನು ಏರಿಸ್ತೀನಿ ಅಂದ್ರೆ ಅದಕ್ಕೆ ಸುಮ್ಮನೆ ಅದ್ನೇರಿ ನಾನು. ಕೊಡ್ರಿ ಇಲ್ಲಿ. ಏನು ಮಾಡೋದವ, ಕಾಣಿಸ್ತೈತೇನೋ ಅಂತ ಉರುಪಿಲ್ಲೇ ಏರ್ಸಕ್ಕೆ ಹೋಗಿನಿ, ಮತ್ತು ಮಬ್ ಮಬ್ಬ ಕಾಣಿಸತ್ತಿತ್ತವ, ಅದಕ್ಕೆ ಕರದ್ನಿ. ಏರ್ಸ್ಕೊಡು, ಒಂದೆರಡು ಬಟ್ಟೆ ಹಚ್ಚಿ ಹೊಲ್ದು ಇಟ್ಬಿಡ್ತೀನಿ ಇದನ್ನು. ತಗೊಳ್ರಿ ಅತ್ತೆ. ಹ್ಞೂ, ಕೊಡವ.
ಗಿರ್ಜಿ.
ಅಯ್ಯೋ ಶಿವನೇ, ಏನಪ್ಪ ಇದು ಮತ್ತೆ ಕಲ್ಲಂಗಡಿ ಅಂತ ತಗೊಂಡ್ ಬಂದೆ? ಮೊನ್ನೆ ಶಿವರಾತ್ರಿ ಹಬ್ಬದ ದಿನ ಆದ್ರೂ ಅಷ್ಟು ದೊಡ್ಡ ಕಲ್ಲಂಗಡಿ ಅಂತ ತಿಂದೀವಿ, ಇನ್ನೂ ಕರಗಿಲ್ಲ ಅದು ಹೊಟ್ಯಾಗ. ಆಗ್ಲ ಮತ್ತೆ ಇನ್ನೊಂದು ತಗೊಂಡ್ ಬಂದಿ. ಕಲ್ಲಂಗಡಿ ಅಂತ ತರಕ ಪೇಟೆಗೆ ಹೋಗಿದ್ದೆ ಏನ್ ನೀನು? ಒಂದು ಮಾತು ಹೇಳಿದಿದ್ರೆ ಈ ಚಸ್ಮಾನಾದ್ರೂ ಕೊಡ್ತಿದ್ನಪ್ಪ. ಪಾಯಿಂಟ್ ಹೋಗೈತೆ ಏನು ನೋಡಿ ಕೊಡ್ತಿದ್ರು, ಒಂಚೂರು ರಿಪೇರಿ ಮಾಡಿ. ಒಟ್ಟ ಹೇಳೋದಿಲ್ಲ ಕೇಳೋದಿಲ್ಲ, ಹೋಗ್ಬಿಡೋದು ತಂದ್ಬಿಡೋದು.
ಅಲ್ಲಲ್ಲ ಗಿರ್ಜಿ, ಈಗ ಪ್ಯಾಟೆಗೆ ಹೋಗಿದಾರಂತ ಯಾರು ಹೇಳಿದ್ರು ನಿನ್ಗೆ?
ಯಾರ ಕೇಳ್ಬೇಕು? ನಮ್ಮೂರಾಗಂತೂ ಯಾರು ಹೊಲ್ದಾಗ ಕಲ್ಲಂಗಡಿ ಹಾಕಿಲ್ಲ ಅಂದಮೇಲೆ ನೀನು ಪೇಟೆಗೆ ಹೋಗತ್ತಂದಿರ್ತಿ.
ನೀನಷ್ಟ ಮಾತಾಡ್ಬಿಡು, ನಾನು ಕಲ್ಲಂಗಡಿ ಏನಿಟ್ಟು ಇಲ್ಲಾಂದ್ರೆ ವಾಪಸ್ ತಗೊಂಡೋಗಿ ಕೊಡ್ತೀನಿ ಅವ್ರಿಗೆ. ಒಟ್ಟ ಮಾತಾಡಕ ಬಿಡಲ್ಲ, ಮಾತಾಡು ಮಾತಾಡು ಮಾತಾಡು. ಈಗ ಕಲ್ಲಂಗಡಿ ಅಂತ ತರಕ ಪೇಟೆಗೆ ಹೋಗಿದ್ರಂತ ಯಾರು ಹೇಳಿದ್ರು ನಿನ್ಗೆ? ಹೌದು, ಯಾರು ಹೊಲದಲ್ಲಿ ಬೆಳೆದಿಲ್ಲ. ಕಲ್ಲಂಗಡಿ ಹಣ್ಣುಗಳು ಒಂದು ಟಾಟಾ ಏಸಿಲ್ ತಗೊಂಡ್ ಬಂದು ಮಾರಕ್ ಬಂದಿದ್ರು. ಸೀನಪ್ಪ ಅಂಗಡಿ ಹತ್ರ ಕೂತ್ಕೊಂಡಿದ್ನ ಇರು. ಮತ್ತ ಅವತ್ತು ಎಲ್ಲ ಎಲ್ಲಿ ಅರ್ಧಕ್ಕರ್ಧ ನೀನ ತಿಂದಾಕಿದ್ದಿ, ಉಪವಾಸ ಉಪವಾಸ ಅಂತ ಹೇಳು. ಅದಕ್ಕೆ ತಗೊಂಡಪ್ಪ, ಬಿಸಿಲು ಬೇರೆ ಭಾಳ ಇತ್ತು, ತಿನ್ನೋಂಗ ಅನಿಸ್ತು, ಅದಕ್ಕೆ ತಗೊಂಡ್ ಬಂದ್ನಿ. ಏನು ಬರೇ ಮಾತಾಡಕ ಬಿಡಲ್ಲ.
ಹೌದೌದು ಬಿಡು ಪಾಪ, ಅವತ್ತು ನೀನು ತಿಂದು ಇಲ್ಲ ಮುಟ್ಟು ಇಲ್ಲ, ಅಷ್ಟು ನಾನ ತಿಂದು ಖಾಲಿ ಮಾಡೀನಿ. ನಾನು ಸಾವಿರ ಮಾತಾಡೋವರೆಗೂ ನೀನ್ಯಾಕೆ ಸುಮ್ಮನಿರ್ತಿ? ಬಂದ ತಕ್ಷಣಕ್ಕ ಟಾಟಾ ಏಸಿಲ್ ಮಾರಕ್ ಬಂದಿದ್ರು ಗಿರ್ಜಿ ಕಲ್ಲಂಗಡಿಯನ್ನು, ಹಿಂಗೆ ಹಿಂಗೆ ತಗೊಂಡ್ ಬನ್ನಿ ಕಟ್ ಮಾಡ್ಕೊಡು ತಿಂತೀನಂತ ಹೇಳಿದ್ರ. <laughs> ನೋಡ್ರಿ ಫ್ರೆಂಡ್ಸ್, ಇದು ಎರಡನೇ ಸಲ ರೀ ಅಲ್ಲಿ ಲೊಚ್ಕೊಡ್ತಿರೋದು. ಅವು ವಿಡಿಯೋ ಮಾಡ್ಬೇಕಾದ್ರೆ ಲೊಚ್ಕೊಡ್ತಾವ್ರಿ, ಹೆಂಗ್ ಗೊತ್ತಾಕೇತ ಏನು ರೀ ಅವಕ್ಕೂ ಲಕ್ಷ್ಮಿ ಇದ್ದಂಗೆ ಲೊಚ್ಕೊಡ್ಲಿ ಬಿಡ್ರಿ. ಇದು ನಾನು ವಿಡಿಯೋ ಎಡಿಟ್ ಮಾಡಲ್ರಿ, ಹಂಗ ಹಾಕ್ತೀನಿ ರೀ. ಕೇಳಿಸ್ಕೊರಿ, ನಾನು ವಿಡಿಯೋ ಮಾಡ್ಬೇಕಾದ್ರೆ ಒಟ್ಟು ಏನೇನು ಸೌಂಡ್ ಬರ್ತಿತ್ತೋ ಅದನ್ನೆಲ್ಲ ಹಾಕ್ತಾ ಇರ್ತೀನಿ ರೀ. ಒಟ್ಟು ಭಾಳ ಡಿಸ್ಟರ್ಬ್ ಆಗುವಂಥದ್ದು ಹಾಕಲ್ರಿ, ಎಡಿಟ್ ಮಾಡ್ತೀನಿ. ಬರ್ರಿ, ವಿಡಿಯೋನ ಮತ್ತೆ ಮುಂದುವರ್ಸೋಣ. ನೋಡೋಣ, ನಮ್ಮ ಮನೆಯವ್ರ ಕಲ್ಲಂಗಡಿ ಅಂತ ತಗೊಂಡು ಬಂದಿದ್ದಾರೆ, ಏನೇನು ಕತೆ ಏನು ಕೇಳೋಣ. ನಾನು ಸಾವಿರ ಮಾತಾಡ್ತೀನಪ್ಪ, ಅಷ್ಟರವರೆಗೂ ನೀನ್ಯಾಕೆ ಸುಮ್ಮನೆ ಇರ್ತಿ? ಟಾಟಾ ಏಸಿಲ್ ಹಿಂಗೆ ಹಿಂಗೆ ಮಾರಕ್ಕೆ ಬಂದಿದ್ರು ಗಿರಿಜಿ, ತಗೊಂಡು ಬನ್ನಿ ಒಂದು ತಿನ್ನಂಗೆ ಆಗೈತೆ, ಅವತ್ತು ತಿನ್ನಕ್ಕಾಗಿಲ್ಲ ಹಂಗೆ ಹಿಂಗೆ ಅಂತ ಹೇಳಿದ್ರೆ ನಾನು ಸುಮ್ಮನೆ ಹಾಕಿನಿ. ಬಂದಾಗ್ನಿಂದ ಸುಮ್ಮನಿದ್ದು ನಾನು ಮಾತಾಡಿ ಆದ್ಮೇಲೆ ಆಮೇಲೆ ರೊಚ್ಚಿಗೆ ಮಾತಾಡೋದು. ಈಗೇನು ಕಟ್ ಮಾಡ್ಕೊಡ್ಬೇಕಾ, ತಿಂತೀಯ?
ಬೇಡ ತಗೋ, ಇಲ್ಲೇ ಇದಾರ ಅವರು, ವಾಪಸ್ ಕೊಟ್ಟು ಬರ್ತೀನಿ. ಎಲ್ಲಿ ಮತ್ತೆ ಅವತ್ತು ತಿಂದಿನಲ್ಲ, ಸಾಕ್ ಬಿಡು.
ಮಾವ ಕೊಡ್ರಿ ಇಲ್ಲಿ, ಕಟ್ ಮಾಡ್ಕೊಂಡು ತಗೊಂಡ್ ಬರ್ತೀನಿ ರೀ. ಸಿಟ್ಟಿಗೇನು ಕಡಿಮೆ ಇಲ್ಲ, ಭಾಳ ಜಲ್ದಿ ಸಿಟ್ಟು ಬಂದ್ಬಿಡ್ತೈತೆ. ಕೊಡು ಈಗ, ಕಟ್ ಮಾಡ್ಕೊಂಡು ತಗೊಂಡ್ ಬರ್ತಾಳಂತೆ, ಮತ್ತೆಲ್ಲ ವಾಪಸ್ ಕೊಡೋಕೆ ಹೋಗಿ 20 ರೂಪಾಯಿಗಾಗಿ ಮತ್ತೆ ವಾಪಸ್ ಕೊಡೋಕೆ ಹೋದ್ರೆ ಯಾಕೆ ತಗೊಂಡು ಹೋಗಿದ್ದೆ ಅಂತ ಕೇಳ್ತಾರೆ ನೋಡು. ಕೊಡು.
ಬನ್ರಿ ಫ್ರೆಂಡ್ಸ್, ಎಲ್ಲರೂ ಕಲ್ಲಂಗಡಿ ತಿನ್ನೋಣಂತ. ಮತ್ತು ಗಿರಿಜಕ್ಕ ಒಬ್ರ ಕಲ್ಲಂಗಡಿಯನ್ನು ಬಿಟ್ಟು ತಿನ್ನತ್ತಾರಂತ ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಇನ್ನೂ ಅರ್ಧ ಆಯ್ತು ಬರ್ರಿ. ಹುಡುಗರು ಮತ್ತು ಶಾಲೆಯಿಂದ ಬಂದು ತಿಂತಾರಲ್ರಿ, ಅರ್ಧ ಇಡಕ್ಕೆ ಹೇಳಿನಿ, ಈ ಅರ್ಧ ಅಷ್ಟ ಕಟ್ ಮಾಡ್ಕೊಂಡು ತೊಗೊಂಡು ಬಂದಿದ್ದಾಳೆ. ಇಲ್ಲಿನೂ ನಾಲ್ಕು ಪೀಸ್ ಇದಾವೆ. ನಾವೇನು ಮೊನ್ನೆ ತಿಂದೀವ್ರಿ, ಅದಕ್ಕೆ ಒಂದೊಂದು ಪೀಸ್ ತಿಂತೀವಿ. ಏನು ಎರಡೆರಡು ಪೀಸ್ ತಿಂದ್ರು ನಮ್ಮ ಮನೆಯವ್ರು ಒಂದು ಮೂರು ಪೀಸ್ ತಿಂತಾರೆ. ಸಿಹಿ ಐತೇನಪ್ಪ?
ಸಿಹಿ ಐತ್ಲೆ, ಮೊನ್ನೆ ತಂದಿದ್ಕಿಂತ ಇದು ಭಾಳ ಸಿಹಿ ಐತ್ ನೋಡು.
ಸಕ್ಕರೆ ಆಗೈತಲ್ಲಪ್ಪ ಹಣ್ಣು, ಭಾಳ ಸಿಹಿ ಐತೆ. ಹೌದ್ರಿ ಅತ್ತೆ, ಸಿಹಿ ಐತ್ರಿ.